Hi friends, VK Kannada Vlogs ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ದಿನದ ನಂತರ ನಾನಿವತ್ತು ಲಾಗನ್ನು ಹಾಕ್ತಾ ಇದ್ದೇನೆ. ಸೊ ಯಾಕೆ ಇಷ್ಟು ದಿನ ವೀಡಿಯೋ ಹಾಕಲಿಲ್ಲ ಅಂದರೆ, ಸೊ ನಾ ಮನೆಯನ್ನು ಚೇಂಜ್ ಮಾಡಿರೋದ್ರಿಂದ ನನಗೆ ವೀಡಿಯೋನ ಹಾಕಲಿಕ್ಕೆ ಆಗಿರಲಿಲ್ಲ. ಸೊ ಎಲ್ಲ ಕೆಲಸವನ್ನು ನಾನೊಬ್ಬಳೇ ಮಾಡ್ಕೊಳ್ಬೇಕಾಗಿತ್ತು. ಎಲ್ಲ ವಸ್ತುಗಳನ್ನು ಎತ್ತಿ ಇಡೋದಿರ್ಬೋದು, ಎಲ್ಲವನ್ನು ರೆಡಿ ಮಾಡ್ಕೊಳ್ಳೋದು, ಪ್ರತಿಯೊಂದು ನಾನೇ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನನಗೆ ಟೈಮ್ ಇರಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನೆಲ್ಲ ನಾನು ಇವಾಗ ಇದರಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಬಂದುಬಿಟ್ಟು ಮನೆಗೆ ಬಂದ ನಂತರ ದಿಢೀರಂತ ಹಾಲಲ್ಲಿರೋ ಫ್ಯಾನ್ ಕೂಡ ಹಾಳಾಯಿತು. ಸೊ ಹಾಗೆ ಫ್ಯಾನ್ ಕೂಡ ತಗೊಂಡು ಬಂದ್ವಿ. ನಂತರ ಇದು ಬಂದುಬಿಟ್ಟು ನಾನು ಗೀಝರನ್ನು ಅಮೆಝಾನಲ್ಲಿ ಆರ್ಡ್ರ್ ಮಾಡಿದ್ದು. ಇದು ಕ್ರಾಂಪ್ಟನ್ ಕಂಪ್ನಿದು. ಇದು ಬಂದುಬಿಟ್ಟು ನಾನು 2900 ಎಷ್ಟೋ ಪೇ ಮಾಡಿದೆ ಅಂತ ಅನಿಸುತ್ತೆ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಇದು ಬಂದುಬಿಟ್ಟು 3 ಲೀಟರ್ ನೀರು ಹೀಟ್ ಆಗುತ್ತೆ. ನೀರು ತುಂಬಾ ಚೆನ್ನಾಗಿ ಹೀಟ್ ಆಗ್ತಾಯಿದೆ. ಹಾಗೆ ಇದಕ್ಕೆ ಬೇಕಾದಂಥ ಒಂದು ಮಾರ್ಕ್ ಸೀಟ್ ಕೂಡ ಕೊಟ್ಟಿದ್ದಾರೆ. ನಾವು ಅದು ಯಾವ ರೀತಿಯಾಗಿ ಅದನ್ನು ಗೋಡೆಗೆ ಫಿಕ್ಸ್ ಮಾಡಬೇಕು ಅನ್ನೋದನ್ನು ಕೂಡ ಮಾರ್ಕ್ ಸೀಟೆಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ಇದು ಬಂದುಬಿಟ್ಟು ನಾನು ಮೀಶೋದಲ್ಲಿ ತಗೊಂಡಿರುವಂಥದ್ದು. ಬಾತ್ರೂಮಲ್ಲಿ ಸೆಲ್ಫ್ ಇಲ್ಲ, ಆದ್ದರಿಂದ ಈ ರೀತಿ ಹ್ಯಾಂಗಲ್ಲೇ ರ್ಯಾಕನ್ನು ನಾನು ಹ್ಯಾಂಗ್ ಮಾಡ್ಕೊಂಡಿದ್ದೇನೆ. ಸೊ ಅದರಲ್ಲಿ ಅವರು ಗಮ್ ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ. 2 ರ್ಯಾಕು ಹಾಗೆಯೇ 2 ಬಟ್ಟೆ ಇದು ಸಾರಿ ಸೋಪ್ ಇಡುವಂಥ ಒಂದು ಬಾಕ್ಸನ್ನು ಕೂಡ ಕೊಟ್ಟಿದ್ದಾರೆ. ಅದಾದ ನಂತರ ಇವಾಗ ನಾನು ಸ್ವಲ್ಪ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡ್ತಾಯಿದ್ದೇನೆ. ಇದು ಬಂದುಬಿಟ್ಟು ಮನೆಯನ್ನೆಲ್ಲ ಸ್ವಲ್ಪ ಅಷ್ಟೇ ನೀಟ್ ಮಾಡ್ಕೊಳ್ತಾ ಇದ್ದೇನೆ ಇವಾಗಷ್ಟೇ. ಇದನ್ನು ನಾನು ನೀಟಾಗಿ ಇವಾಗ ಮನೆಯನ್ನೆಲ್ಲ ಗುಡಿಸಿ ಎಲ್ಲ ಕಸ ಎಲ್ಲ ತೆಕ್ಕೊಂಡು ಕ್ಲೀನ್ ಮಾಡಿ ಇವಾಗ ಇದನ್ನು ನೀಟಾಗಿ ಮನೆಯನ್ನೆಲ್ಲ ಒರೆಸ್ಕೊಳ್ತಾ ಇದ್ದೇನೆ. ಸೊ ನನಗೆ ತುಂಬಾ ಅಂದರೆ ಮನೆ ಸ್ವಲ್ಪ ಇನ್ನೂ ಕಂಫರ್ಟೇಬಲ್ ಆಗಲಿಲ್ಲ. ಯಾಕಂದರೆ ಫಸ್ಟ್ ಇರುವಂಥ ಮನೆಗಿಂತ ಇದು ಸ್ವಲ್ಪ ಚಿಕ್ಕದು. ಹಾಗಾಗಿ ನನಗೆ ಇದು ಸ್ವಲ್ಪ ಇನ್ನೂ ಅಡ್ಜಸ್ಟ್ ಆಗಬೇಕಾದ್ರೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಸೊ ಇದು ಬಂದುಬಿಟ್ಟು ನಮ್ಮ ಅಮ್ಮನ ಜಾಗದಲ್ಲಿ ಇರುವಂಥ ಒಂದು ಜಾಗದಲ್ಲಿ ನಾವು ಸ್ವಂತವಾಗಿ ಕಟ್ಕೊಂಡಿರುವಂಥ ಮನೆ ಇದು. ಇದು ನಮ್ಮದು ರೆಂಟ್ ಹೌಸ್ ಅಲ್ಲ, ಇದು ಓನ್ ಹೌಸು. ಸೊ ಇವಾಗ ನಾನು ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಚೇರನ್ನೆಲ್ಲ ಕೂಡ ನಾನು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೇನೆ. ಯಾಕಂದರೆ ನನಗಿಲ್ಲಿ ಇವಾಗ ಡೈನಿಂಗ್ ಟೇಬಲ್ ಇಡಲಿಕ್ಕೆ ಸ್ವಲ್ಪ ಜಾಗ ಸ್ವಲ್ಪ ಇಕ್ಕಟ್ಟಾಗ್ತಾ ಇರೋದ್ರಿಂದ ಡೈನಿಂಗ್ ಟೇಬಲನ್ನು ನಮ್ಮ ಅಮ್ಮನ ಮನೇಲಿ ಇಟ್ಟಿದ್ದೇನೆ. ಚೇರನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಇವಾಗ ಹ್ಯಾಂಡ್ ವಾಶ್ ಏರಿಯಾದಲ್ಲಿ ಹ್ಯಾಂಡ್ ವಾಶ್ ಖಾಲಿಯಾಗಿತ್ತು. ಹಾಗೆಯೇ ಸಿಂಕನ್ನೆಲ್ಲ ತೊಳೆದು ಇವಾಗ ಹ್ಯಾಂಡ್ ವಾಶನ್ನು ಇಟ್ಟೆ. ನಂತರ ಹ್ಯಾಂಡ್ ವಾಶ್ ಟವೆಲ್ ಕೂಡ ಚೇಂಜ್ ಮಾಡಬೇಕಾಗಿತ್ತು, ಅದನ್ನು ಕೂಡ ಚೇಂಜ್ ಮಾಡಿ ಹಾಗೆ ಈಚೆ ಕಡೆ ಇರುವಂಥ ಎಲ್ಲ ರೂಮನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ ನಂತರ ಇವಾಗ ಕಿಚನಿಗೆ ಬಂದಿದೆ. ಸೊ ಕಿಚನಲ್ಲಿ ಬಂದುಬಿಟ್ಟು ನಾನಿವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ನಂತರ ಇವಾಗ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು. ಹಾಗೆಯೇ ನಾನಿವತ್ತು ಕುಕುಂಬರ್ ವಾಟರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಜೊತೆಗೆ ಇದನ್ನೇ ನಾನು ಕುಡಿತೀನಿ. ಹಾಗೆಯೇ ನಾನಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಪಲಾವನ್ನು ಮಾಡ್ಕೊಂಡಿದ್ದೀನಿ. ಸೊ ಪಲಾವು ಹಾಗೆ ಕುಕುಂಬರ್ ವಾಟರನ್ನು ತಗೊಂಡೆ. ಅದಾದ ನಂತರ ಮತ್ತೆ ಇವಾಗ ಬಂದು ನಾನು ಕಿಚನನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಬ್ರೇಕ್ಫಾಸ್ಟ್ ಮಾಡಿರುವಂಥ ಪಾತ್ರೆ ಅದು ಇದೆಲ್ಲ ಅಂತೂ ತುಂಬಾ ಇರುತ್ತೆ. ಅದನ್ನೆಲ್ಲ ಇವಾಗ ನೀಟಾಗಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ ನಂತರ ಇವಾಗ ಸ್ನಾನ ಕೂಡ ಮಾಡಬೇಕು. ಸ್ನಾನ ಆದ ನಂತರ ನನ್ನ ಮತ್ತು ಕೆಲಸ ಕಂಟಿನ್ಯೂಸ್ ಆಗತ್ತೆ. ಇವಾಗ ಇದನ್ನೆಲ್ಲ ಇವಾಗ ಸ್ಟವನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಇವಾಗ ನಾನು ಸ್ನಾನ ಮಾಡಿ ಬಂದು ವೆಜಿಟೇಬಲೆಲ್ಲ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಈ ವೆಜಿಟೇಬಲ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೇನೆ. ಸೌತೆಕಾಯಿ ಹಾಗೆ ಬೀನ್ಸು, ನಂತರ ಸ್ವಲ್ಪ ನುಗ್ಗೆಕಾಯಿ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಇವಾಗ ಅದನ್ನೆಲ್ಲ ಇವಾಗ ಎತ್ತಿಟ್ಕೊಂಡೆ. ಹಾಗೆ ಬೆಂಡೆಕಾಯಿ ಕೂಡ ಉಂಟು, ಹಾಗೆಯೇ ಸ್ವಲ್ಪ ಹಸಿಮೆಣಸು. ಇವಾಗಂತೂ ಈ ಮಳೆಗಾಲದಲ್ಲಿ ಈ ತರಕಾರಿಗಳನ್ನೆಲ್ಲ ಆದಷ್ಟು ಜಾಗೃತಿಯಾಗಿ ಎತ್ತಿಟ್ಕೊಳ್ಬೇಕು, ಇಲ್ಲಾಂದರೆ ಎಲ್ಲ ಕೊಳ್ತು ಹೋಗುತ್ತೆ. ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನಂತರ ಇವಾಗ ನಾನು ಸೌತೆಕಾಯಿ ಸಾರನ್ನು ಇವತ್ತು ಮಾಡ್ಕೊಳ್ತಾ ಇದ್ದೇನೆ. ಸೊ ಸೌತೆಕಾಯಿನೆಲ್ಲ ಕಟ್ ಮಾಡಿ ವಾಶ್ ಮಾಡಿ ಇವಾಗ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಇದಕ್ಕೆ ನಾನೊಂದು 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನಾನಿವಾಗ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ಸೊ ಇದಾದ ನಂತರ ನಾನಿವಾಗ ಒಂದು ಪಾತ್ರೆನ ಅದಕ್ಕೆ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಲಿಕ್ಕೆ ಇಟ್ಟು ಸಾರನ್ನು ಈಗ ರೆಡಿ ಮಾಡ್ಕೊಳ್ಬೇಕು. ಮಸಾಲೆ ಕೂಡ ರುಬ್ಕೊಳ್ಬೇಕು. ಸೊ ಇವಾಗ ಇದಿವಾಗ ಬೆಂದಾಗಿದೆ. ಇದಾದ ನಂತರ ನಾನು ಬೀಟ್ರೂಟ್ ಪಲ್ಯ ಕೂಡ ಮಾಡಿಕೊಂಡೆ. ಇದಾಗಿತ್ತು ನನ್ನ.